ಮದುವಿಗೆ ಇಲ್ಲಿ ಬಂದಿರುವಂಥ ನಮ್ಮ ಪ್ರೆಸ್ ಮಾಧ್ಯಮದವ್ರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ರೆಡ್ಡಿ ಸರ್ಗೆ ಆ್ಯಂಡ್ ಮೇಡಮ್ ಸರ್ ರಹೀಂಖಾನ್ ಸರ್ ಶಮಸಿ ಸರ್ ರಾಂಗಾಗಿ ಹೇಳ್ಕೊಟ್ಟು ಸರ್ ಕರೆಕ್ಟಾಗಿ ಹೇಳಬೇಕು ನಮ್ಮ ಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೇ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ ದ ಟಾಸ್ಕ್ ಟ್ರೇಲರ್ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯ ಯು ಗ್ಯಾಸ್ ಅ ವೆರಿ ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಯು ಕಾಡ್ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡೈರೆಕ್ಟರ್ ರಘು ನಾನು ರಘು ಅವ್ರನ್ನ ಚೂರಿಕಟ್ಟೆಯಿಂದ ನೋಡ್ಕೊಂಡು ಬಂದಿದ್ದೀನಿ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಭಾಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ ಇಸ್ ಅ ವೆರಿ ನಾಲೆಜಬಲ್ ಗಾಯಿ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿ ಕಟ್ಟೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅದರಲ್ಲಿ ಎವ್ರಿ ಆಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಡಾಸ್ಕ್ ಅನ್ನೋ ಈ ಪಿಕ್ಚರ್ ಅಲ್ಲಿ ಇಟ್ಸ್ ದ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ಕೊಡ ತುಳಕಲ್ಲ ತುಂಬ ಜನಕ್ಕೆ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಒಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟ್ ಆಗಿ ಜೀರ್ಣ ಮಾಡಿಕ ಸೊ ಹಾಗಾಗಿ ಒಳ್ಳೆ ಇಬ್ಬರು ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ಆ್ಯಂಡ್ ರಘು ಅವರು ಆಸ್ ಇಟ್ ಇಸ್ ಅ ಬ್ರಿಲಿಯಂಟ್ ಡೈರೆಕ್ಟರ್ ದ ಟಾಸ್ಕ್ ತುಂಬ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ದ ಟಾಸ್ಕ್ ಒಂದು ಪಿಕ್ಚರ್ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾಲೆಲ್ಲೆಲ್ಲಿ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಹಸುರಿಗೆ ತುಂಬಾ ಇಷ್ಟಪಡ್ತಾ ಇದ್ರೆ ಈ ರೋಸ್ಟಿ ನನ್ನಿಂದ ಕಲ್ತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಹುಷಾರಾಗಿರೋ ಚಿನ್ನ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೋರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಚೋರಾಗೇ ಬೆಳತ್ತೆ ಆದಷ್ಟು ಕೇರ್ಫುಲ್ ಆಗು ಇರಬೇಕು ಬುದ್ಧಿವಂತಿಕೂ ಇರಬೇಕು ಶ್ರಮನೂ ಇರಬೇಕು ಶ್ರದ್ಧೆನೂ ಇರಬೇಕು ಯಾರ ಮೇಲೂ ಕೋಪ ಬೇಡ ಯಾರ ಮೇಲೂ ಸೇಡಿಲ್ಲ ಯಾಕಂದರೆ ಯಾರಿಗೂ ಟೈಮೇ ಇಲ್ಲ ನಮ್ದು ನಮ್ಮ ಕತೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ ದ ನ್ಯೂ ಬೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ದಿಸೇ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ ಪರ್ಸೆಂಟ್ ಇಸ್ ಯೋರ್ ಡಿಸಿಪ್ಲಿನ್ ಎಷ್ಟಾಯಿತು ಸೆವೆಂಟಿ ಇನ್ನು ಫಿಫ್ಟೀನ್ ಪರ್ಸೆಂಟ್ ಎಕ್ಸಿಕ್ಯೂಷನ್ ಹೋಗ್ಬಿಡುತ್ತೆ ವೆನ್ ಯು ಹ್ಯಾವ್ ಆಲ್ ದೀಸ್ ಥಿಂಗ್ಸ್ ಲಕ್ ಇಸ್ ಜಸ್ಟ್ ಫೈವ್ ಪರ್ಸೆಂಟ್ ಪರ್ಸೆಂಟ್ ಯಾರು ಲಕ್ಕಿಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲಾನ ಅಭಿಮಾನಿಗಳನ್ನ ಮಾಡಲಿಕ್ಕೆ ಬಿಟ್ಬಿಡಿ ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ Matumanim will do the task for the entire team, All the very best. Good luck to you all. Good luck to you. Thank you.